Unacademy. Let's crack it.
ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಗಿರೀಶ್ ಸರ್. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತ ಮೂರು ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡಿದ್ದೀವಿ. ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಹೊಸ್ತಿಲಲ್ಲಿದ್ದೀವಿ. ಹೋದ ವರ್ಷ ಏನಾಯಿತು ಅದೆಲ್ಲವನ್ನ ಬದಿಗಿಟ್ಟು ಹ್ಯಾಪಿ ಮೊಮೆಂಟ್ಸ್ಗಳನ್ನ ತೆಗೆದುಕೊಂಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಿಮ್ಮ ಜೀವನದಲ್ಲಿ ಅಷ್ಟೈಶ್ವರ್ಯವನ್ನು ಕೊಡಲಿ. ಸೊ ಯಾರ್ಯಾರು ಯಾವ ಗೋಲ್ ಇಟ್ಕೊಂಡಿದ್ದೀರೋ ಅದನ್ನು ಸಕ್ಸಸ್ ಆಗಲಿ ಅಂತ ನಾನು ಅನ್ಅಕಾಡೆಮಿಯ ವತಿಯಿಂದ ಮತ್ತು ನನ್ನ ವತಿಯಿಂದ ನಿಮಗೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, Happy New Year ಸ್ನೇಹಿತರೆ, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ಎಲ್ಲ ನನ್ನ ವಿದ್ಯಾರ್ಥಿ ಮಿತ್ರರಿಗೆ ನಮಸ್ಕಾರ. ನಾನು ನಿಮ್ಮ Unacademy top educator Ravikant ವೈಕೆ. ಎರಡು ಸಾವಿರದ ಇಪ್ಪತ್ನಾಲ್ಕನ್ನ welcome ಮಾಡ್ತಕ್ಕಂಥ ಟೈಮ್ ಬಂದಾಯಿತು. ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಆಗಿರ್ತಕ್ಕಂಥ ಘಟನೆಗಳನ್ನು ಇನ್ಸ್ಪಿರೇಷನ್ ಆಗಿ ತಗೊಳ್ಳಿ ಅಂತ ಹೇಳ್ತಾ, ಈಗಲೇ ಬಿಟ್ಬಿಡಿ ಫಿಯರು. ಕಷ್ಟಗಳು ಬಂದಾಗ ಯಾವತ್ತೂ ಹೇಳದಿರಿ ನೆವರು. ಸೊ ಮುಂದೆ ಖುಷಿಯಾಗಿ ನಗ್ನಾಗ್ತಾ ಇರಿ ಫಾರ್ ಎವರು. ತಮ್ಮೆಲ್ರಿಗೂ Happy New Year.
ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನಿಮ್ಮ ಪ್ರೀತಿಯ ರಮೇಶ್ ಮಾಡುವ ನಮಸ್ಕಾರಗಳು. ಎರಡ್ ಸಾವಿರದ ಇಪ್ಪತ್ತ್ಮೂರು ಕೊನೆಗೊಳ್ತು, ಹೊಸ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ತಮ್ಮ ಮುಂದೆ ಬಂದಿದೆ. ತಮ್ಮೆಲ್ಲರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ದಿನ ದಿನವೂ ಹೊಸ ಹೊಸತು ಕಲಿತರೆ ಮನುಜ, ಆಗಲೇ ಅವನಾಗುವನು ಜ್ಞಾನದ ಕಣಜ ಎಂಬಂತೆ ಪ್ರತಿದಿನ ಹೊಸ ಹೊಸ ವಿಚಾರಗಳು, ಹೊಸ ಹೊಸ ವಿಷಯಗಳನ್ನು ತಿಳಿತಾ ನಿಮ್ಮ ಜ್ಞಾನವನ್ನು ಹೆಚ್ಚಿಸಿಕೊಳ್ಳಿ. ಅದೇ ರೀತಿಯಾಗಿ ಈ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೀವು ಕಂಡಂತ ಕನಸು ಆದಷ್ಟು ಬೇಗ ನನಸಾಗ್ಲಿ. ಆ ದೇವರು ತಮಗೆ ಒಂದು ಒಳ್ಳೆಯ ಗೆಲುವು, ಯಶಸ್ಸು ಮತ್ತು ಐಶ್ವರ್ಯ ಸಂಪತ್ತನ್ನು ತಂದ್ಕೊಡ್ಲಿ ಅಂತ ಹೇಳ್ತಾ, ಸೊ ನಮ್ಮ ಸಮಸ್ತ Unacademy ಬಳಗದಿಂದ ಮತ್ತು ನಮ್ಮ ಕಡೆಯಿಂದ ತಮ್ಮೆಲ್ಲರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Let's crack it ಸ್ನೇಹಿತರೆ.
ಹಲೋ ಫ್ರೆಂಡ್ಸ್, ನಮಸ್ತೆ. How are you? I hope you doing well. So ಎರಡು ಸಾವಿರದ ಇಪ್ಪತ್ತ್ಮೂರರ ಕೊನೆಯ ದಿನ, ಕೊನೆಯ ವರ್ಷಕ್ಕೆ ಬಂದಿದ್ದೀವಿ. ಸೊ ಈ ವರ್ಷದ ಕೊನೆಯ ದಿನಕ್ಕೆ ಬಂದಿದ್ದೀವಿ ಸ್ನೇಹಿತರೆ. ಸೊ ಎರಡು ಸಾವಿರದ ಇಪ್ಪತ್ನಾಲ್ಕರ ಹೊಸ ಮನ್ವಂತರದೊಂದಿಗೆ, ಹೊಸ ಒಂದು ವಿಷಯದೊಂದಿಗೆ, ಹೊಸ ಒಂದು ಬದಲಾವಣೆಯೊಂದಿಗೆ ಈ ವರ್ಷವನ್ನು ಪ್ರಾರಂಭ ಮಾಡಬೇಕಾಗಿದೆ ಸ್ನೇಹಿತರೆ. ಸೊ ಎರಡು ಸಾವಿರದ ಇಪ್ಪತ್ನಾಲ್ಕು ತಮ್ಮೆಲ್ಲರ ಜೀವನದಲ್ಲಿ ಹೊಸ ಮನ್ವಂತರದೊಂದಿಗೆ, ಹೊಸ ಒಂದು ಹುರುಪಿನೊಂದಿಗೆ ಪ್ರಾರಂಭ ಆಗಲಿ, ತಮ್ಮ ಭವಿಷ್ಯತ್ತಿನಲ್ಲಿ ಬಂಗಾರದ ದಿನಗಳಾಗಲಿ ಅಂತ ಹೇಳ್ತಾ, ಸೊ ನನ್ನ ವೈಯಕ್ತಿಕವಾಗಿ Unacademyಯ ಎಲ್ಲ ಸಮಸ್ತ ನನ್ನ ಎಜುಕೇಟರ್ಸ್ ಪರವಾಗಿ ಹಾಗೂ Unacademyಯ ಟೆಕ್ನಿಕಲ್ ಮತ್ತು ನಾನ್ ಟೆಕ್ನಿಕಲ್ ಟೀಮ್ ಪರವಾಗಿ ನಾಡಿನ ಸಮಸ್ತ ಸ್ನೇಹಿತ ಮಿತ್ರರಿಗೆ once again happy new year. Let's crack it. Thank you.